So hello guys, welcome back to GK Pigeon Loft. Guys, ಏನಪ್ಪ ಇವತ್ತು ವಿಡಿಯೋ ಅಂದರೆ, ನಿನ್ನೆ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಒಂದು ತಿರುವಾಲ್ ಪಟ್ಟದು ಅಕ್ಕಿ ಇದೆಯದು ತಿರುವಾಲ್ ಪಟ್ಟ free flying ಬಿಟ್ಟಿದ್ವು. ಅದಕ್ಕೂ ಮುಂಚೆ ಒಂದು ಮೊನ್ನೆ ಏನೋ ಬಿಟ್ಟಿದ್ದೆ ಅಕ್ಕಿಯ, ಮೊನ್ನೆ ಸುಮಾರಾಗಿ ಆರಿಸಿದ್ದೆ, ಮನೆ ತವೇ ಆರಿಸಿದ್ದಲ್ಲ. ಅಕ್ಕಿ ಸ್ವಲ್ಪ ಗಾಬರಿಲಿ ಆ ಕಡೆ ಈ ಕಡೆ ಕಾಲ್ಬಿಟ್ಟು ಸಂಜೆ ಟೈಮು ಬರಲೇ ಇಲ್ಲ ಮನೆಗೆ. ಮಳೆ ಗಾಳಿ ಬೀಸ್ತಿತ್ತಲ್ಲ, ಅದರಿಂದಾಗಿ ಅಕ್ಕಿ ಸ್ವಲ್ಪ ಬರಲಿಲ್ಲ ಮನೆಗೆ. ಒಂದು ನೈಟ್ ಬರಲಿಲ್ಲ ಗೈಸ್, ಇದು ನಮ್ಮ ಮನೆಗೆ ಒಂದು ನೈಟ್ ಬರಲಿಲ್ಲ. ಅದಾದಮೇಲೆ ಮಾರನೇ ದಿವಸ ಬೆಳಗ್ಗೆ ಬತ್ತು, ನಾ ಎಲ್ಲೋ ಹೊಂಟೋಯ್ತು ಅಂದ್ಕೊಂಡಿದ್ದೆ. ಅಕ್ಕಿ ಸ್ವಲ್ಪ ಗಾಬರಿಲಿ ಅಲ್ಲಿ ಇಲ್ಲಿ ಬಿದ್ದು ಮನೆಗೆ ಬರಲಿಲ್ಲ ಅವತ್ತು. ನೆನ್ನೆ ಬತ್ತು, ನೆನ್ನೆ ಸಂಜೆ ತಗೋಗಿ ಆರಿಸಿದ್ದೆ. ನೆನ್ನೆ ಸಂಜೆ ತಗೋಗಿ ಆರಿಸಿದ್ದೆ, ಸುಮಾರಾಗಿ ಆಡ್ತು, ಒಂದು ಅರ್ಧ ಗಂಟೆ ಹಂಗೆ ಆಡ್ತು. ಫಿನಿಶಿಂಗ್ ಕರೆಕ್ಟಾಗಿ ಮಾಡ್ತು. ಅದನ್ನ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಬನ್ನಿ ಗೈಸ್, ಈಗ ದೂರದಿಂದ ಅಕ್ಕಿ ಆರಿಸ್ಬೇಕು, ಯಾಕಂದರೆ ಇಲ್ಲೇ ಬಿಟ್ಟರೆ ಸ್ವಲ್ಪ ಕುತ್ಕೊಳ್ಳುತ್ತೆ. ಅದರಿಂದಾಗಿ ಈಗ ಬನ್ನಿ, ಈಗ ದೂರದಿಂದ ಆರಿಸಮ. ಯಾಕಂದರೆ ಇದೊಂದು ಇನ್ನು ಇವತ್ತೇ ಬಿಟ್ಟಿರೋದು ಫಸ್ಟು, ಅದಕ್ಕೆ ಮನೆಗೆ ಒಂದು ಸ್ವಲ್ಪ ಕರ್ಕೊ ಹೋಗ್ಲಿ ಅಂದ್ಬಿಟ್ಟು ಇದನ್ನೂ ಒಂದು ನಮ್ಮ ಗಂಡು ಹಳೇದು ನೋಡಿರ್ತೀರ, ಅದು ಬಸ್ ಗಂಡು. ಅದನ್ನು ಯಾವುದೇ ಅಕ್ಕಿ ಯಾವುದೇ ಪಟ್ಟ ಟ್ರೈನಿಂಗ್ ಮಾಡ್ಬೇಕಂದ್ರೆ ಈ ಗಂಡು ನಾನು ಬಿಟ್ಟೇ ಬಿಡ್ತೀನಿ ಜೊತೇಲಿ. ಯಾಕಂದರೆ ಇದು ಕರ್ಕೊಬರೋಕ್ಕೆ ಯೂಸ್ಫುಲ್ ಆಗುತ್ತೆ ಇದು. ಅದಕ್ಕೆ ಈ ಗಂಡು ಹಿಡ್ಕೊಬಂದೆ ನೋಡಿ. ಇವೆರಡನ್ನೂ ಈಗ ಬಿಡ್ತೀನಿ, ಒಂದು 2 ಸೆಕೆಂಡ್. ಬಿಟ್ಟಿದ್ದ ಪಟ್ಟ ಇಲ್ಲಿ ಆಡ್ತಾದೆ, ಇನ್ನೂ ಹೋಗಿಲ್ಲ, ಇಲ್ಲಿ ಆಡ್ತೈತೆ. ಇವತ್ತೇ ಫಸ್ಟ್ ಅಲ್ಲ, ಅದಕ್ಕೆ ಇಲ್ಲೇ ರೌಂಡ್ಸ್ ಆಗ್ತಾ ನೋಡಿ. ಬೆಂಡ್ ಆಯ್ತಾ ಅದಕ್ಕೆ, ನೋಡ್ಬೇಕು ಏನು ಮಾಡುತ್ತೆ ಅಂತ. ಅದು ಕುತ್ಕೊಳ್ಳೋಕೆ ಟ್ರೈ ಮಾಡ್ತಾ ಅದು ಹೆವಿ ಕುತ್ಕೊಳ್ಳೋಕೆ ಟ್ರೈ. ಆಯ್ತು, ಇಲ್ಲಿ ಆಡ್ತೈತೆ ನೋಡಿ ಅಕ್ಕಿಗಳು. ಬಿಟ್ಟಿದ್ದು 4 ದಿನದಲ್ಲೇ ಅಕ್ಕಿ ಬಾಜಿ ಮಾಡೋಕ್ಕೆ ಶುರು ಮಾಡ್ತದೆ. ಅಲ್ಲಿ ಒಂದೊಂದು ತಿರುವಾಗ್ತಾದೆ, ಇನ್ನೂ ಗಟ್ಟಿಯಾಗಿ ಬಾಜಿ ಮಾಡಿಲ್ಲ, ಸುಮ್ಮನೆ ಲೈಟಾಗೆ. ಆದರೆ ಇದು ಬಿಟ್ಟಿದ್ದು 4 ದಿವಸ, 4 ದಿವಸದಲ್ಲಿ ಬಾಜಿ ಮಾಡ್ಕೊ ನೋಡಿ ಈಗ ಮಾಡುತ್ತೆ ನೋಡಿ. ಮಾಡಲಿಲ್ಲ, ಚೆನ್ನಾಗಿ ಆಡ್ತೈತೆ. ಸಿಂಗಲಾಗಿ ಆಡೋಕ್ಕೆ ಇಷ್ಟಪಡ್ತಾ ಅದು ನೋಡಿ. ಅದು ಅದೇ ಒಂದಕ್ಕೆ ನೋಡಿ, ಒಂದು ತಿರುವಾಕ್ ನೋಡಿ.
ನಿನ್ನೆ ಇದಕ್ಕಿಂತ ಆಟ ತೋರಿಸಿತ್ತು ಅಕ್ಕಿ, ಈಗಲೂ ಕೂಡ ಅಷ್ಟೇ. ಬಿಟ್ಟಾಗಲೂ ಒಂದು ಸ್ವಲ್ಪ ಹೊತ್ತಲ್ಲಿ ಅಲ್ಲಿ ಕುತ್ಕೊಳ್ಳೋಕೆ ಟ್ರೈ ಮಾಡ್ತು, ಜಸ್ಟ್ ಮಿಸ್ಸು. ಆಮೇಲೆ ಅತ್ತೆಗೆ ನೋಡಿ ಆ ಕಡೆ ಸೈಡ್ ಆದಂಗೆ ಆಡ್ತಿತ್ತು ಅಕ್ಕಿ. ನಾನು ಬರೋ ಗಂಟ ಅಲ್ಲೇ ಕಾಯ್ಕೊಂಡು ಕುತ್ಕೊಂಡು ನೋಡ್ಕೊಂಡಿದ್ದು. ಪರವಾಗಿಲ್ಲ, ಚೆನ್ನಾಗಿ ಆಟ ತೋರಿಸ್ತಾ ಇದೆ. ಇನ್ನು ಗಟ್ಟಿ ಬಾಜಿ ಬತ್ತು ಅಂದರೆ ಇನ್ನೂ ಅಕ್ಕಿ ಆಟ ಶುರುವಾಗುತ್ತೆ. ಓಕೆ ಗೈಸ್, ಅದು ಈ ಕಾಲಿಗೆ ಇಳಿದಿಲ್ಲ ಇದು. ಅದ್ರಲ್ಲಿ ಬೇರೆ ಜೊತೆಲಿ ಒಂದು ಅಕ್ಕಿ ಬಿಟ್ಟಿದ್ದೀನಿ. ಪಟ್ಟಗಳು ಗೊತ್ತಲ್ಲ, ಈಗ ಆಡೋ ಖುಷಿಲಿರ್ತವೆ ಈಗೆಲ್ಲ, ಅದನ್ನು ಇಳಿದಿಲ್ಲ ಇವು. ಹಾಗೆ ಇಳಿದಾಗ ಇಳಿಯೋ ಟೈಮಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಗೈಸ್, ಇನ್ನೇನು ಇಳಿಯಕ್ಕೆ ಬರ್ತೈತೆ, ಆಟಕ್ಕೆ ಹೋದು ಇಳೀತದೆ. ಇನ್ನೊಂದು 2-3 ರೌಂಡ್ ಹೊಡೆದಷ್ಟು ಇಳಿಯುತ್ತೆ. ಆವಾಗಲೇ ಕಾಲು ಬುಡಕ್ಕೆ ಬತ್ತು, ನಾನು ಫೋನ್ ಎತ್ತಿ ವಿಡಿಯೋ ಮಾಡೋಕ್ಕೆ ಹಂಗೆ ಹೊಂಡೈತೆ ಅಕ್ಕಿ. ನೋಡಿದ್ರಾ, ನಿನ್ನೆ ಆರಿಸಿದ್ದಕ್ಕೆ ಛತ್ರಿ ಫಿನಿಶಿಂಗ್ ಮಾಡ್ತಾವೆ. ಇವತ್ತು ನೋಡಿ ಅಲ್ಲಿ ಖಾಲಿ ಬಿದ್ದಿದೆ, ಕಾಣಿಸ್ತಿರ್ಬೋದು ನಿಮಗೆ. ಅಲ್ಲೊಂದು ಲೈಟ್ ಕಂಬ ಐತೆ, ಅಲ್ಲಿ ಖಾಲಿ ಬಿದ್ದೋಗೈತೆ ಅಕ್ಕಿ. ನಾನು ಸ್ವಲ್ಪ ಹೊತ್ತು ತೋರಿಸ್ತೀನಿ. ಈಗ ನೋಡಿ, ಈಗ ಕ್ಲಿಯರಾಗಿ ಕಾಣಿಸ್ತೈತೆ.